ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಹಿಂಗಾದಿ ನೋಡ್ರಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತಿದ್ದೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋರು ನಮ್ಮ ಪೇಜ್ನ ಫಾಲೋ ಮಾಡಿ. ಇವತ್ತು ಮತ್ತೆ ನಿಮ್ಮ ಮುಂದೆ ಮತ್ತೊಂದು ಚಿಕನ್ ಐಟಮ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ನೋಡಿ, ಅದೇ ಇವತ್ತಿನ ಸ್ಪೆಷಲ್ ಚಿಕನ್ ಟಿಕ್ಕ. ಚಿಕನ್ ಟಿಕ್ಕ ಮಾಡೋಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಟಿಕ್ಕ ಮಾಡೋಕ್ಕೆ ಬೋನ್ಲೆಸ್ ಚಿಕನ್ ಒಂದು ಅರ್ಧ ಕೆಜಿ ತಗೊಂಡಿದ್ದೀನಿ. ಈ ಚಿಕನ್ ಟಿಕ್ಕ ಮಾಡೋಕ್ಕೆ ಏನೆಲ್ಲ ಐಟಮ್ಸ್ಗಳು ಬೇಕಂದ್ರೆ, ಏನೆಲ್ಲ ಮಸಾಲೆ ಪದಾರ್ಥಗಳು ಬೇಕಂತೇಳಿ ಈಗ ತೋರಿಸ್ತೀನಿ ಬನ್ನಿ. ಹಂಗೆ ಚಿಕನ್ ಟಿಕ್ಕ ಹೆಂಗೆ ಮಾಡೋದು ಅಂತೇಳಿನೂ ಫುಲ್ ತೋರಿಸ್ತೀನಿ. ಈ ಕಂಪ್ಲೀಟ್ ವಿಡಿಯೋದಾಗ ಎಲ್ಲ ನೋಡ್ಕೊಳ್ರಿ. ಚಿಕನ್ ಟಿಕ್ಕ ಮಾಡೋಕ್ಕೆ ಒಂದು ಸ್ಪೂನಷ್ಟು ಖಾರ ಪುಡಿ ಹಾಕ್ತಾ ಇದ್ದೀನಿ, ಕಲರ್ಗೆ ಮತ್ತು ಖಾರಕ್ಕೆ. ನಿಜ ಹೇಳ್ಬೇಕಪ್ಪ ಅಂತಂದ್ರೆ ನನಗೆ ಸ್ವಲ್ಪ ಖಾರ ಖಾರ ಇದ್ರೇ ಚೆನ್ನಾಗಿ, ಬಟ್ ಆದರೂ ಮನೇಲಿ ಇಬ್ಬರು ಮಕ್ಕಳು ತಿಂತಾರಲ್ಲ, ಹಂಗಾಗಿ ಸ್ವಲ್ಪ ಖಾರ ಪುಡಿ ನೋಡಿ ಹಾಕೊಂಡಿದ್ದೀನಿ, ಅಂದ್ರೆ ಸ್ವಲ್ಪ ಕಮ್ಮಿ ಹಾಕೊಂಡಿದ್ದೀನಿ. ಹಂಗಾಗಿ ಇದ್ರ ಜೊತೆಗೆ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಹುರಿದಿರೋ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಕಡಲೆ ಹಿಟ್ಟು ಹಾಕ್ಯಂಡ್ರೆ ಅದು ಮಸಾಲೆ ಎಲ್ಲ ಬಿಟ್ಕೊಳ್ಳಲ್ಲ, ನೀಟಾಗಿ ಹಿಡ್ಕೊಳ್ತೈತೆ. ಹಂಗಾಗಿ ಇದ್ರ ಜೊತೆಗೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಹಂಗ ಸ್ವಲ್ಪ ಕರಿಮೆಣಸನ್ನ ಹಿಂಗೆ ಪುಡಿ ಮಾಡ್ಕೊಂಡಿದ್ದೀನಿ, ರುಬ್ಕೊಂಡಿದ್ದೀನಿ, ಅದನ್ನ ಸ್ವಲ್ಪ ಹಾಕ್ಕೊಂಬಿಡ್ತೀನಿ. ಇದೆಲ್ಲದಕ್ಕೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡ್ರಿ, ಹಾಕ್ಕೊಂಡೆ ಉಪ್ಪು. ಸ್ನೇಹಿತರೆ, ನಿಮಗೆ ಒಂದು ಸೀಕ್ರೆಟ್ ಹೇಳ್ತೀನಿ. ಚಿಕನ್ ಟಿಕ್ಕಾಗೆ ಸ್ವಲ್ಪ ಹುಳಿ ಇದ್ರೆ ಚೆನ್ನಾಗಿ, ಅಂದ್ರೆ ನಿಂಬೆ ರಸ ಮುಂದಿದ್ರೆ ಚೆನ್ನಾಗಿ. ಹಂಗಾಗ್ಬಿಟ್ಟು ಒಂದು ನಿಂಬೆಹಣ್ಣ ಕಟ್ ಮಾಡ್ಕೊಂಡು ಹಿಂಡ್ತಾ ಇದ್ದೀನಿ. ಈಗ ಹಿಚ್ಕಿದ್ರೆ ಹಂಗೆ ಪುಚ್ಕನಂಗೆ ರಸ ಬರಂಗೈತೆ, ನಿಂಬೆಹಣ್ಣು ಚೆನ್ನಾಗೈತೆ.
ಆಹಾ, ಒಳ್ಳೆ ರಸಭರಿತ ನಿಂಬೆಹಣ್ಣು. ಸ್ವಲ್ಪ ಹುಳಿ ಹುಳಿ ಆಗಿದ್ರೆ ಚೆನ್ನಾಗಿರ್ತೈತೆ ಚಿಕನ್ ಟಿಕ್ಕ. ಎಸ್ಪೆಷಲಿ ನಿಂಬೆ ಹುಳಿನೇ ಚೆನ್ನಾಗಿರುತ್ತೆ. ಹೋಟೆಲ್ನಾಗೆಲ್ಲ ತಿಂತೀವಲ್ಲ ನಾವು. ಈ ಚಿಕನ್ ಮಸಾಲೆ ಐಟಮ್ಸ್ ಎಲ್ಲ ಹಾಕೊಂಡಿದ್ವಲ್ಲ ಚಿಕನ್ ಜೊತೆಗೆ, ಅದನ್ನ ನೀಟಾಗಿ ಕಲಸ್ಕೊಳ್ಳೋಣ. ಅಯ್ಯಯ್ಯೋ, ಕಲಸ್ಕೊಳ್ಳೋಕೆ ಇದು ಬಟ್ಲ ಸಣ್ಣದಾಯ್ತು,
ಕೈ ಕೂಡ ದೊಡ್ಡದಾಯ್ತು.
ಕೈನೂ ದೊಡ್ಡದಾಯ್ತು, ಐಟಮ್ಸ್ಗಳೆಲ್ಲ ದೊಡ್ಡದಾಯ್ತಪ್ಪ. ಆದ್ರೆ ಪರವಾಗಿಲ್ಲ, ಮಿಕ್ಸ್ ಮಾಡ್ಕೊಂಡು ಹೆಂಗ ಒಂದು ಅನ್ನೋಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಗಿನ ಕಾಲದಾಗೆ ಮಾನವ ಕುಲ ಸುಮ್ಮನೆ ಸುಟ್ಕೊಂಡು ಹೆಂಗ ಒಂದು ತಿಂದ್ಬಿಡೋರು. ನಾವು ಏನೆಲ್ಲ ಐಟಮ್ಸ್ಗಳು ಮಾಡ್ಕೊಂಡು ತಿಂತೀವಿ ನೋಡ್ರಿ, ಹುಡುಗಾಡ ಐಟಮ್ಸ್ಗಳಪ್ಪ. ನಾವು ಸಣ್ಣರಿದ್ದಾಗ ಕೋಳಿ ಸಾರು ಅಷ್ಟೇ, ಅಂದ್ಬಿಟ್ರೆ ಮತ್ತೇನು ಇರ್ತಿರ್ಲಿಲ್ಲ. ಈಗ ಚಿಕನ್ ಟಿಕ್ಕ ಅಂತೆ, ಕಬಾಬ್ ಅಂತೆ, ಲೆಗ್ ಪೀಸ್ ಅಂತೆ, ಎಷ್ಟೊಂದೆಲ್ಲ ಐಟಮ್ಸ್ಗಳು ಕಂಡು ಹಿಡ್ಕೊಂಬಿಟ್ಟಿವಿ ನೋಡಿ ನಾವ ಮನುಷ್ಯರು. ಬಿರಿಯಾನಿ ಕಾಯ್ದು ಕುಂತಿದ್ದಾಳೆ ನನ್ನ ಮಗಳು. ಹಬ್ಬ ಇತ್ತಲ್ವ, ಎಲ್ಲ ಐಟಮ್ಸ್ನು ಮಾಡಿದ್ದೀವಿ. ಆಂಬ
ಅಂಬ.
ನೋಡ್ರಿ, ಈ ಥರ ನೀಟಾಗಿ ಕಲಸ್ಕೊಂಡಿದ್ದೀನಿ. ಅದಕ್ಕೆ ನೀರು ಗೀರು ಏನಾಕ ಅವಶ್ಯಕತೆ ಇರಲ್ಲ. ಕರೆಂಟ್ ಬಂತು ಯಪ್ಪೂ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದೊಂದು 10ರಿಂದ 15 ನಿಮಿಷ ಚೆನ್ನಾಗಿ ಹೀರ್ಕೊಂಡ್ರೆ ಮಸಾಲೆನೇ ಒಳ್ಳೆ ಟೇಸ್ಟ್ ಬರ್ತೈತಿ. ಹಂಗಾಗಿ ಒಂದು 10-15 ನಿಮಿಷ ಹಿಂಗೆ ಬಿಟ್ಬಿಡೋಣ. ಚಿಕನ್ ಟಿಕ್ಕ ಮಾಡೋಕ್ಕೆ ಮಸಾಲೆ ಎಲ್ಲ ಹಾಕಿ ಚಿಕನ್ ಎಲ್ಲ ನೀಟಾಗಿ ಕಲಸ್ಕೊಂಡು ಒಂದು 10-15 ನಿಮಿಷ ನೆನೆಡ್ಬೇಕಂತ ಹೇಳಿದ್ನಲ್ಲ, ಆಗೈತಿ. ಈಗ 10ರಿಂದ 15 ನಿಮಿಷ ಆಗೈತೆ. ಒಂದು ಪ್ಯಾನ್ ಒಲೆ ಮೇಲೆ ಇಟ್ಕೊಂಡು ಚಿಕನ್ ಟಿಕ್ಕ ಮಾಡೋಣ ಬರ್ರಿ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆಗಲೇ ಕರೆಂಟ್ ಹೋಗಿತ್ತು, ಕರ್ರ ಕಾಣಿಸ್ತಾ ಇದೀನಿ ಚಿಕನ್ ಟಿಕ್ಕ ಮಾಡೋಕ್ಕಾದ್ರೆ ಅಂತ ಅನ್ಕೊಂಡಿದ್ದೆ. ಸೊ ಕರೆಂಟ್ ಬಂದ್ಬಿಟ್ಟೈತೆ, ಫುಲ್ ಬೆಳ್ಳ ಕಾಣಿಸ್ಬಿಡ್ತೀನಿ. ಚಿಕನ್ ಟಿಕ್ಕ ಮಾಡೋಕೆ ಪ್ಯಾನ್ಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೊಳ್ತಾ ಇದೀನಿ, ಲೈಟಾಗಿ, ಜಾಸ್ತಿ ಹಾಕೊಂಬಾರ್ದು. ಈಗ ಎಣ್ಣೆನ ಪ್ಯಾನ್ ತುಂಬ ಸ್ಪ್ರೆಡ್ ಮಾಡೋಣ. ಹಂಗಾಗಿ ಸ್ವಲ್ಪ ಹಿಂಗೆ ಮಾಡ್ಕೊಂಬಿಡೋಣ, ಹಿಂಗೆ ಮಾಡ್ಕೊಂಡು. ಅದ್ರ ಜೊತೆ ನಾನು ಡ್ಯಾನ್ಸ್ ಮಾಡಕತ್ತೀನಿ, ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಸ್ವಲ್ಪ ಫನ್ನಿ ಆಗಿರ್ಲಿ ಅಂತ ಇವೆಲ್ಲ ಮಾಡ್ತಾ ಇದ್ದೀನಿ. ಬರೀ ಅಡುಗೆ ಮಾಡ್ಕೊಂಡಿದ್ರೆ ನಿಮಗೆಲ್ಲ ಬೋರ್ ಆಗುತ್ತೆ ಅಂತೇಳಿ. ಸ್ನೇಹಿತರೆ, ಪ್ಯಾನಲ್ಲಿರುವ ಎಣ್ಣೆ ಚೆನ್ನಾಗಿ ಕಾದೈತಿ. ಈಗ ಒಂದೊಂದಾಗಿ ಚಿಕನ್ ಟಿಕ್ಕ ಇಳಿಸೋಣದ್ರಾಗೆ.
ಸ್ನೇಹಿತರೆ, ಚಿಕನ್ ಟಿಕ್ಕನ ಹೋಟೆಲ್ನಲ್ಲೆಲ್ಲ ತಂತಿಲೆಲ್ಲ ಚುಚ್ಚಿಬಿಟ್ಟು ಸುಡ್ತಾರೆ. ನಮ್ಮ ಮನೇಲಿ ತಂತಿ ಇಲ್ಲ, ಹಂಗಾಗ್ಬಿಟ್ಟು ಹಂಗೆ ಸುಟ್ರು ಏನಾಗಲ್ಲ, ಹಂಗೆ ಟ್ರೈ ಮಾಡ್ತಾ ಇದೀವಿ. ತುಂಬ ದಿನ ಆಗಿತ್ತು ನಾನು ವಿಡಿಯೋನೇ ಮಾಡಿರಲಿಲ್ಲ. ಯಾಕಪ್ಪ ಅಂತಂದರೆ ಡ್ಯೂಟಿ ಸ್ವಲ್ಪ ಇತ್ತು, ಟೈಮ್ ಸಿಕ್ಕಿರಲಿಲ್ಲ, ಹಂಗಾಗ್ಬಿಟ್ಟು ಮಾಡೋಕ್ಕಾಗಿರಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ಅದಕ್ಕೆ. ಒಬ್ಬ ಸಾಕಷ್ಟು ಜನ ನಮ್ಮ ಸ್ನೇಹಿತರ ವೆಲ್ ವಿಷರ್ಸ್ ಎಲ್ಲ ಚಿಕನ್ ಟಿಕ್ಕ ಒಂದ್ಸಲ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅವ್ರಿಗೋಸ್ಕರ ಎಲ್ಲ ನನ್ನ ಸ್ನೇಹಿತರಿಗೋಸ್ಕರ ಮಾಡ್ತಾ ಇರೋದು ಚಿಕನ್ ಟಿಕ್ಕ. ತಂತಿದ್ರೆ ಇನ್ನೂ ಚೆನ್ನಾಗಿ ಬರೋದು. ಒಂದೊಂದಾಗಿ ಹಿಂಗೆ ಹಾಕ್ಯಂಬಿಡ್ರಿ, ತಂತಿಲ್ಲಲ್ಲ ಹಂಗಾಗ್ಬಿಟ್ಟು. ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಸುಟ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಸುಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ, ತಿನ್ನಕ್ಕೆ ಒಳ್ಳೆ ಟೇಸ್ಟ್ನು ಇರ್ತೈತೆ ಚಿಕನ್ ಟಿಕ್ಕ. ನೋಡಿ, ಚಿಕನ್ ಟಿಕ್ಕ ಒಂದು ಸೈಡ್ ಬೆಂದೈತೆ, ಇನ್ನೊಂದ್ಸಲ ಬೇಯಿಸ್ಕೋಬೇಕಲ್ಲ, ಹಂಗಾಗ್ಬಿಟ್ಟು ತಿರುವಿ ಹಾಕೊಳ್ತಾ ಇದ್ದೀನಿ. ನೀಟಾಗಿ ಈ ಥರ ತಿರುವಿ ಹಾಕ್ಕೊಂಬಿಡ್ಬೇಕು. Very good, very good. ನನ್ನನ್ನು ನಾನೇ ಹೊಗಳ್ಕೊಳ್ಳೋದಲ್ಲ, ವಿಡಿಯೋ ನೋಡಿ ನೀವು ಹೊಗಳಿಕೆ ಕೊಡ್ಬೇಕು ನಮಗೆ ಸ್ವಲ್ಪ. ಅಂದರೆ ಕಮೆಂಟ್ ಹಾಕಿದ್ರೆ ನಮ್ಗೊಂದು ಖುಷಿ ಆಗುತ್ತೆ, ಒಂದು ಸಪೋರ್ಟ್ ಆಗುತ್ತೆ. ಚಿಕನ್ ಟಿಕ್ಕದಿಂದ ಹಂಗೆ ಹೊಗೆ ಬರ್ತಾ ಇದೆ, ಆ ಹೊಗೆ ಜೊತೆ ಸ್ವಲ್ಪ ಹಂಗೆ ಸ್ಮೆಲ್ ಬರ್ತಾ ಇದೆ. ಸ್ಮೆಲ್ ಒಂಥರ ಚೆನ್ನಾಗೈತೆ ನೋಡಿ. ಪ್ಯಾನಲ್ಲಿ ಈ ತರ ಮಾಡ್ತಾ ಇದ್ದೀನಿ. ಆದ್ರೆ ನಮ್ಮ ಹೆಂಗಸ್ರು ಬಂದ್ಬಿಟ್ಟು ಒಂದು ಐಡಿಯಾ ಹೇಳ್ಕೊಟ್ರು, ಮನೇಲಿ ತಂತಿ ಇದೆ, ತಂತಿಲಿ ಸುಟ್ಟು ಮಾಡ್ಬೋದಲ್ಲ ಅಂತಂದ್ರು. ಒಂದ್ ಕಡೆ ಪ್ಯಾನಲ್ಲಾಗ್ಲಿ ಈಗ ಸುಟ್ರೆ ಯಾವ ತರ ಟೇಸ್ಟ್ ಬರುತ್ತೆ ಅಂತೇಳಿ ನನಗೂ ಸ್ವಲ್ಪ ಕುತೂಹಲ ಐತಿ. ಹಂಗಾಗ್ಬಿಟ್ಟು ನೋಡ್ರಿ, ತಂತಿ ಸಿಕ್ತು. ಪ್ಯಾನಲ್ಲಿ ಒಂಥರ ಟೇಸ್ಟ್ ಬರುತ್ತೇನೋ, ಇದ್ರಲ್ಲಿ ಒಂಥರ ಟೇಸ್ಟ್ ಬರುತ್ತೇನೋ ಅಂತ ನನಗೆ ಸ್ವಲ್ಪ ಕುತೂಹಲ ಐತೆ. ಅಷ್ಟರಲ್ಲೇ ನಮ್ಮ ಹೆಣ್ಮಕ್ಳು ಬಂದ್ಬಿಟ್ಟು ಇಲ್ಲ ತಂತಿ ಇದೆ ಮನೇಲಿ ಅಂತ ಹೇಳಿದ್ರು. ಈ ತಂತಿಗೆ ಚಿಕನ್ ಟಿಕ್ಕನ ಚುಚ್ಚಿಬಿಟ್ಟು ಸುಡೋಣ, ಯಾವ ತರ ಟೇಸ್ಟ್ ಬರುತ್ತೆ ನೋಡೋಣ. ನೋಡ್ರಿ, ನಮ್ಮ ಟೈಮ್ಗೆ ಒಳ್ಳೆ ಟೈಮ್ಗೆ ನಮ್ಮ ಮಿಸ್ಸಸ್ಸು ತಂತಿನ ನೆನಪು ಮಾಡಿದ್ರು. ಈ ತರ ಮಾಡ್ಕೊಂಡಿದ್ವಿ ನೋಡ್ರಿ. ತಂತಿ ಇತ್ತು ಮನೆಯಲ್ಲೇ, ಸ್ವಲ್ಪ ದೂರ ದೂರ ಮಾಡ್ಕೊಳ್ಳೋಣ, ಅಂದ್ರೆ ಎಲ್ಲದಕ್ಕೂ ಚೆನ್ನಾಗಿ
ಕೈ ಬಾಬಾ.
ಜಳ ಚೆನ್ನಾಗಿ ಬರ್ತೈತೆ. ಹಂಗಾಗಿ ಇದೊಂದು ರೆಡಿ ಮಾಡಿದ್ದೀನಿ. ಕೊಡಮ್ಮ.
ಇನ್ನೊಂದು ಅದಕ್ಕನ್ನ ಕೊಡು.
ಸ್ನೇಹಿತರೆ ನೋಡಿ, ಇದು ಪ್ಯಾನಲ್ ಮಾಡಿರೋ ಚಿಕನ್ ಟಿಕ್ಕ ಚೆನ್ನಾಗಿ ಬಂದಿದೆ ಇದನ್ನು. ಅದೇ ಹೇಳಿದ್ನಲ್ಲ ನಿಮಗೆ, ನನಗೂ ಸ್ವಲ್ಪ ಕುತೂಹಲ ಇದೆ ತಂತಿಲಿ ಸುಟ್ರೆ ಯಾವ ಥರ ಬರುತ್ತೆ ಅಂತೇಳಿ. ಹಂಗಾಗಿ ತಂತಿಲಿ ರೆಡಿ ಮಾಡ್ಕೊಂಡಿದ್ದೀನಿ, ಈಗ ಅದನ್ನು ಸುಡಬೇಕು. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ತಂತಿಗೆಲ್ಲ ಚುಚ್ಚಿಬಿಟ್ಟು ಚಿಕನ್ನ ಇದನ್ನು ಸುಟ್ಟರೆ ಇದೇ ಚಿಕನ್ ಟಿಕ್ಕ. ಓಕೆ, ರೆಡಿ. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ತಂತಿಗೆಲ್ಲ ಚಿಕನ್ ಸುಟ್ಬಿಟ್ಟು ಇದನ್ನೇನು ಸುಟ್ಟರೆ ಇದೇ ಚಿಕನ್ ಟಿಕ್ಕ. ಅದು ಡೈರೆಕ್ಟಾಗಿ ಬೆಂಕಿ ಮೇಲೆ ಇಟ್ಟು ಸುಡ್ಬೇಕಂತೇಳಿ ನನಗೆ ಭಾಳ ಆಸೆ ಇತ್ತು ಚಿಕನ್ ಟಿಕ್ಕನ. ಸೊ ಹಂಗಾಗಿಬಿಟ್ಟು ಡೈರೆಕ್ಟ್ ಬೆಂಕಿ ಮೇಲೆ ಇಡ್ತಾ ಇದ್ದೀನಿ. ನೋಡ್ರಿ, ಈ ಥರ ಸುಟ್ಕೊಂಡು ತಿನ್ಬೇಕು. ಆಗಿನ ಕಾಲದಾಗ ಆದಿಮಾನವರು ಸುಟ್ಕೊಂಡು ತಿಂತಿದ್ರಲ್ಲ, ನಾವು ಈಗಿನ ಕಾಲದಾಗೆ ಮಸಾಲೆ ಹಾಕಿ ಸುಟ್ಕೊಳ್ಳೋದಾಯ್ತು ಅಷ್ಟೇ. ಸ್ವಲ್ಪ ಸುಡುವಾಗ ಈ ಥರ ಲೈಟಾಗಿ ಸ್ವಲ್ಪ ಎಣ್ಣೆ ಸವರ್ಕೊಂಡ್ರೆ ಚೆನ್ನಾಗಿ ಸುಡ್ತೈತೆ, ಚೆನ್ನಾಗಿರ್ತೈತೆ ಟೇಸ್ಟ್. ಮಧ್ಯ ಮಧ್ಯದಲ್ಲಿ ಈ ಥರ ಎಣ್ಣೆ ಸುರ್ಕೊಬೇಕು. ಹೇಳ್ಬೇಕಂದ್ರೆ ತಂತಿ ಸ್ವಲ್ಪ ಗಟ್ಟಿ ಇಲ್ಲ, ಗಟ್ಟಿ ಇದ್ರೆ ಚೆನ್ನಾಗಿರೋದು. ಸ್ನೇಹಿತರೆ, ಆ ತಂತಿಗೆ ಏನಂತಾರೆ ಅಂತೇಳಿ ಕಮೆಂಟ್ ಮಾಡ್ರಿ, ನಾವು ತರಿಸ್ಕೊಂತೀವಿ. ಅದು ಅದಕ್ಕೆ ಏನಂತಾರೆ ಅಂತ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಹಂಗಾಗಿ. ನೋಡಿ, ಚುರ್ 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 ಚುರು ಅನ್ನಾಗೈತೈತೆ ಬೆಂಕಿ ಹಂಗೆ. ಸಕ್ಕತ್ತಾಗಿ ಸುಟ್ಟೈತೆ ನೋಡ್ರಿ ಚಿಕನ್ ಟಿಕ್ಕ. ಸ್ಮೆಲ್ಲನ್ನು ಸಕ್ಕತ್ತಾಗಿ ಬರ್ತಾ ಇದೆ, ಮಸಾಲೆ ಹಚ್ಚಿರೋದಕ್ಕೆ ಅದಕ್ಕೆ ಸೂಪರಾಗಿ ಬರ್ತಾ ಇದೆ. ಹಿಂಗೇನಿದೆ ಚಿಕನ್ ಟಿಕ್ಕ ಮಾಡೋದು. ನಾವು ಸಕ್ಸಸ್ ಆದವಪ್ಪ ಚಿಕನ್ ಟಿಕ್ಕ ಮಾಡಿ. ಸ್ನೇಹಿತರೆ ನೋಡಿ, ಚಿಕನ್ ಟಿಕ್ಕ ಮನೇಲೆ ಮಾಡ್ಬೇಕಂತೇಳಿ ಭಾಳ ದಿನದಿಂದ ಅನ್ಕೊಂಡಿದ್ದೆ, ಅಂತೂ ಮಾಡಿದೆ, ಸಕ್ಸಸ್ ಆಗಿದೆ. ನೋಡಿ, ಈ ಥರ ಕಾಣ್ತಾ ಇದೆ ನಿಮಗೆ. ಒಂದು ಟೇಸ್ಟ್ ತೋರ್ಸೋಣ ನನ್ನ ಮಕ್ಕಳಿಗೆ ಹೆಂಗಿರ್ತದೆ ಅಂತೇಳಿ, ಅವರಿಂದ ಫೀಡ್ಬ್ಯಾಕ್ ತಗೊಳ್ಳೋಣ. ಬಿಸಿ ಐತೆ ಅಕುಲ್, ಇದು ಸ್ವಲ್ಪ ತಣ್ಣಗೈತೆ.
ತಣ್ಣಗೈತೆ. ತಣ್ಣಗಿಲ್ಲ, ತಣ್ಣಗೈತೆ. ಹ್ಮ್.
ಕೈ ಕಡ್ದ್ಬಿಟ್ಟು ನೋಡೋಣ.
<laughs> ಸೂಪರ್.
ಚೆನ್ನಾಗಿದೆ. ಅದು ಬಿಸಿ ಐತೆ ಮತ್ತೆ. ಹ್ಞೂ ತಕ್. ಹಾ, ಹೆಂಗೈತಮ್ಮ?
ವಾವ್, ಸೂಪರ್ ಐತೆ.
ಹೌದಾ?
ಯಾವತ್ತೂ ತಿಂದಿಲ್ಲ ನಾನು ಇದು.
ಹಾ, ಓಕೆ. ಸ್ನೇಹಿತರೆ, ನನ್ನ ಮಕ್ಕಳು ಒಳ್ಳೆಯ ಫೀಡ್ಬ್ಯಾಕ್ ಕೊಟ್ಟರು, ನನಗೂ ತಿನ್ಬೇಕು ಅನಿಸ್ತಾ ಐತೆ. ಓಕೆ, ಹಿಂಗಿತ್ತು ನೋಡ್ರಿ ಚಿಕನ್ ಟಿಕ್ಕ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.
ಬಾಯ್ ಬಾಯ್.